ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಆಮಂತ್ರಣ ಪತ್ರಿಕೆಯಲ್ಲಿ ಶಿರಸಿಯ ಐದು ರಸ್ತೆ ಸರ್ಕಲ್ ಬದಲಾಗಿ ಅಂಬೇಡ್ಕರ್ ಸರ್ಕಲ್ ಎಂದು ಮುದ್ರಣ ಮಾಡಿರುವುದಕ್ಕೆ ಭೀಮಗರ್ಜನೆ ಸಂಘಟನೆ ಸೇರಿದಂತೆ ಶಿರಸಿಯ ಪರಿಶಿಷ್ಟ ಸಮಾಜದ ಮುಖಂಡರು ಸ್ವಾಗತಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ಭೀಮಗರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿಯವರು, ಇಷ್ಟು ವರ್ಷಗಳ ಕಾಲ ಅಂಬೇಡ್ಕರ್ ಸರ್ಕಲ್ಗಾಗಿ ನಮ್ಮ ಹಿರಿಯರು ಸೇರಿದಂತೆ ನಮ್ಮ ಸಂಘಟನೆಯವರು ಮಾಡುತ್ತಿದ್ದ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ಆದ್ದರಿಂದ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿ ಅವರಿಗೂ ನಗರಸಭೆ ಮತ್ತು ಪೊಲೀಸ್ ಇಲಾಖೆಗೂ ಕೃತಜ್ಞತೆ ಸಲ್ಲಿಸಿದ್ದಾರೆ. ವರದಿ ಅನು ನಾಯ್ಕ್, ಹೊನ್ನಾವರ.
ಬಂಧುಗಳೇ, ಜೈ ಭೀಮ್. ಎಲ್ಲ ನಮ್ಮ ದಲಿತ ಸಮಾಜಕ್ಕೆ ಮತ್ತು ಹಿಂದುಳಿದ ವರ್ಗಕ್ಕೆ ಒಂದು ಸಂತೋಷಕರವಾದ ಸುದ್ದಿ ಇದೆ. ಏನಂತ ಹೇಳಿದ್ರೆ, ಭೀಮ ಗರ್ಜನೆ ಸಿರ್ಸಿ ಸಂಘಟನೆಯು ಈ 4 ವರ್ಷದಿಂದ ನಗರದ ಐದು ರಸ್ತೆ ಅನ್ನುವಂಥ ಪದವನ್ನು ಹೋಗಲಾಡಿಸಿ ಅದನ್ನ ಅಂಬೇಡ್ಕರ್ ವೃತ್ತ ಅಂತ ಹೇಳಿ ಘೋಷಣೆ ಮಾಡ್ಬೇಕಂತ ಹೇಳಿ 4 ವರ್ಷ ಸತತವಾಗಿ ಹೋರಾಟ ಮಾಡ್ಕೊಂತ ಬಂದ್ವಿ. ಈ ಹೋರಾಟಕ್ಕೆ ಈಗ ನಮಗೆ ತಾರ್ಕಿಕವಾದಂತ ಜಯ ಸಿಕ್ಕಂತಾಗಿದೆ. ಯಾಕಂತ ಹೇಳಿದ್ರೆ, ಇನ್ನೇನು ಕೇವಲ 4 ದಿನಗಳಲ್ಲಿ ನಡೀತಿರುವಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯ ದಿನದಂದು ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಗರಸಭೆ ಅಧಿಕೃತವಾಗಿ ತಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಹಾಕಿದ್ದಾರೆ. ಐದು ರಸ್ತೆ ಅನ್ನುವಂಥ ಪದ ಹೋಗಾಗಿದೆ. ಈಗ ಇದು ಅಂಬೇಡ್ಕರ್ ವೃತ್ತ ಅಂತ ಘೋಷಣೆ ಆಗಿದೆ. ಯಾಕಂತ ಹೇಳಿ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇದೊಂದು ಕೆಲಸಕ್ಕೆ ನಾವು ನಗರಸಭೆಯವರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರಿಗೆ, ಜೊತೆಯಲ್ಲಿ ನಮಗೆ ಸಹಕರಿಸಿದಂತಹ ಎಸಿ ಆದಂತಹ ನಮ್ಮ ಕಾವೇರಣಿ ಅವರಿಗೆ ಈ ಮೂಲಕ ನಾವು ಧನ್ಯವಾದ ಅರ್ಪಣೆ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಇನ್ನೇನು ಕೆಲವು 4 ದಿನಗಳಲ್ಲಿ ಅಂಬೇಡ್ಕರ್ ಜಯಂತಿ ನಡೀತಾ ಇದೆ. ಅಂಬೇಡ್ಕರ್ ಜಯಂತಿ ಸಹ ಈ ಬಾರಿ ಭೀಮ ಗರ್ಜನೆ ಸಂಘಟನೆ ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಅದ್ದೂರಿ ಸಂಖ್ಯೆಯಲ್ಲಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭೀಮಗರ್ಜನೆ ಸಂಘಟನೆ ಕಾರ್ಯಕರ್ತರು, ಅದರಲ್ಲೂ ಕೂಡ ಈ ಹೋರಾಟಕ್ಕೆ ಮುಖ್ಯವಾಗಿ ಏನು ಅಂಬೇಡ್ಕರ್ ವೃತ್ತ ಅಂತ ಆಗ್ಬೇಕು ಅಂತ ಹೇಳಿ ನಾವೇನು ಹೋರಾಟ ಮಾಡ್ತಾ ಇದ್ವಿ, ಈ ಹೋರಾಟದಲ್ಲಿ ಪಾಲ್ಗೊಂಡಂತಹ ಕೊರ್ಲಕಟ್ಟ, ಹುಲ್ಲೇಕಲ್ಲು, ಇಸಲೂರು ಹಾಗೂ ಅಜ್ಜರಣಿ ಹಾಗೂ ಬನವಾಸಿ ಕಡೆ ಎಲ್ಲಾ ಕಾರ್ಯಕರ್ತರಿಗೆ ನಾನು ಈ ಮೂಲಕ ಧನ್ಯವಾದ ಅರ್ಪಣೆ ಮಾಡ್ತಾ ಇದ್ದೇವೆ. ಅದರ ಜೊತೆ ನಮ್ಮ ಹಿರಿಯ ಹೋರಾಟಗಾರರಂತ ರಾಜೇಶ್ ದೇಶಪಾಗ್ ಅವರಿಗೆ, ಸುಭಾಷ್ ಕನ್ನಡೆ ಅವರಿಗೆ ಹಾಗೂ ನಮಗೆ ಸಹಕರಿಸಿದ ಮಾಧ್ಯಮ ಮಿತ್ರ ಅಂತ ಜೆ.ಆರ್. ಸಂತೋಷ್ ಕುಮಾರ್ ಅವರಿಗೆ ಈ ಮೂಲಕ ನಾವು ಧನ್ಯವಾದ ಅರ್ಪಣೆ ಮಾಡ್ತಾ ಇದ್ದೇವೆ. ಇನ್ನೇನು ಮತ್ತೆ ನಮ್ಮ ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಈಗ ತಾರ್ಕಿಕವಾದಂತಹ ಒಂದು ಇದು ಹೋರಾಟ ನಮಗೆ ಯಶಸ್ಸು ಸಿಕ್ಕಿದೆ. ಇನ್ನು ನಮಗೆ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡ್ಲಿಕ್ಕೋಸ್ಕರ ನಮ್ದು ಹೋರಾಟ ನಿರಂತರವಾಗಿ ನಡೀತಾ ಇರುತ್ತದೆ. ಹಾಗೂ ದಲಿತರ ಪರವಾಗಿ ಯಾವುದೇ ರೀತಿ ತೊಂದರೆ ಆದ್ರೂ ಕೂಡ ಭೀಮ ಗರ್ಜನೆ ಸಂಘಟನೆ ಯಾವುದೇ ಒಂದು ಕಾರ್ಯಕ್ಕೂ ಅದು ಯಶಸ್ಸು ಮಾಡದೆ ನಾವು ಬರದೇ ಇಲ್ಲ. ಹಾಗಾಗಿ ಈ ಹೋರಾಟ ನಮ್ಗೆ ಯಶಸ್ಸನ್ನ ಕಂಡಿದೆ. ಈ ಮೂಲಕ ಮತ್ತೆ ಅದರ ಜೊತೆಯಲ್ಲಿ ಈಗ ಅಲ್ಲಿ ಏನು ಛತ್ರಿನ ಹಾಕಿದ್ದಾರೆ ಅಂಬೇಡ್ಕರ್, ಈಗ ಅಂಬೇಡ್ಕರ್ ಜಯಂತಿ ಒಳಗಡೆ ಆದ್ರೂ ಕೂಡ ಆ ಛತ್ರಿನ ಅಲ್ಲಿ ಹಾಕ್ಬೇಕಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ರಸ್ತೆ ಅಗಲೀಕರಣ ಸಮಸ್ಯೆ ಇದೆ. ಆದ್ರೂ ಕೂಡ ಈಗ ನಮ್ಗೆ ಜಯಂತಿಗೋಸ್ಕರ ಆದ್ರೂ ಕೂಡ ಅವ್ರ ಸದ್ಯದಲ್ಲಿ ಹಾಕ್ಬೇಕು. ಅದಾದ್ಮೇಲೆ ಏನು ದೊಡ್ಡ ಮಟ್ಟದಲ್ಲಿ ಏನ್ ಮಾಡ್ಬೇಕು ಅದನ್ನ ಮುಂದೆ ಸರ್ಕಾರ ಮಾಡ್ಕೊಡ್ತಾ ನಮ್ಗೆ ಕೇಳ್ಕೊಳ್ತದೆ. ಈ ಮೂಲಕ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಭೀಮ್ ಗರ್ಜನೆ.
ಜೈ ಭೀಮ್.